ಯಾರು ನೋಡಿದ್ರ ನಾ ಬಿದ್ದಿದ್ದೆ?
ಯಾರು ಇಲ್ಲ ಅಣ್ಣ, ಯಾರು ನೋಡ್ಲಿಲ್ಲ.
ಯಾರು ನೋಡಿಲ್ಲ?
ಸ್ವಲ್ಪ ಕದ ಕದರ ನಡಿ ಅಣ್ಣ, ಏನ್ ಬಿದ್ದು ಬಿಡ್ತೀಯಲ್ಲ.
ಯಾರು ನೋಡಕತ್ತಾರ ನನ್ನ?
ಯಾರು ಇಲ್ಲ ಅಣ್ಣ, ನಡಿ ಪಟ್ ಪಟ.
ಕಾಲ ಬಾಬಾ ಸಾವ್ಕ ಸೊಕ್ಕಿನ ಮರೆ ಅಮ್ಮ ಬಾ. ಹುಡುಗಿನ ಕಿಡ್ನಾಪ್ ಮಾಡಿರಲ್ಲ?
ಕೈ ಕಾಲು ಕಟ್ಟಿ ಕುಂದಿರ್ಸ್ಬಿಟ್ಟು ಅಣ್ಣ ಕುರ್ಚಿ ಮ್ಯಾಗ.
ಕುಂದಿರ್ತೀರ? ಕೈಕಾಲು ಕಟ್ಟಿರಲ್ಲ?
ಹಾಂ ನಗ ಹಾಂ ಅಡ್ಡ ಬಿಗಿತ ಬಿಗಿದು ಬಿಟ್ಟು ಮತ್ತೆ.
ನಗಕತ್ತಾಳಲ್ಲ, ನಾ ವಿಲನ್ ಇದ್ದೀನಿ.
ಅಣ್ಣ ನಿನ್ನ ಕಾಮಿಡಿ ಹೀರೋ ಅನ್ಕೊಂಬಿಟ್ಟ ಅಣ್ಣ.
ಸೀರಿಯಸ್ ಆಗಿ ಏನಾದ್ರು
ನಗೋಣ ಮತ್ತೆ ನಗು, ಸೀರಿಯಸ್ ನಗು. ವರ್ಕ್ ಆಗಲಾಗತ್ತಣ್ಣ.
ಬೇರೆ ಏನಾದ್ರು ಮಾಡ್ಬೇಕು, ಅಂಜಿಸ್ಬೇಕು. ಈಗ ಲವ್ ಮಾಡಲ್ಲ ಅಂತ ಹೇಳ ನನಗೆ ನನಗೆ ಲವ್ ಮಾಡಲ್ಲ ಅಂತ ಹೇಳ.
ಹಾಂ ಹಾಂ ಹಾಂ
ಯಾಕೆ ಲವ್ ಮಾಡಲ್ಲ? ಯಾಕೆ ಲವ್ ಮಾಡಲ್ಲ? ಯಾಕೆ ಲವ್ ಮಾಡಲ್ಲ ಹೇಳು? ಯಾಕೆ ಲವ್ ಮಾಡಲ್ಲ? ನಾನು ಯಾಕೆ ಲವ್ ಮಾಡಲ್ಲ? ಏನ್ ಕಮ್ಮಿ ಆಗಿದೆ ನನಗೆ? ಯಾಕೆ ಲವ್ ಮಾಡಲ್ಲ? ಯಾಕೆ?
ಅಣ್ಣ
ಏ ಸುಮಿರ್ಲ, ಮಾತಾಡಕತ್ತೀನಿ ಇಲ್ಲಿ. ಯಾಕ ಯಾಕೆ ಲವ್ ಮಾಡಲ್ಲ? ಯಾಕ ಸುಮ್ಮಿರಲ್ಲ, ಮಾತಾಡಕತ್ತೀನಿ ಸೀರಿಯಸ್ ಮಾತಾಡ.
ಅಣ್ಣ
ಅಣ್ಣ ಅಣ್ಣ ಅಣ್ಣ ಹೇಳು, ಯಾಕೆ ಲವ್ ಮಾಡಲ್ಲ? ಏನ್ ಕಮ್ಮಿ ಆಗಿದೆ ನನಗೆ? ನಾ ಸ್ಮಾರ್ಟ್ ಇಲ್ಲ?
ಅಣ್ಣ
ಏ ಸುಮ್ಮಿರಲ್ಲಿ, ಮಾತಾಡಕ.
ಅಲ್ಲಿ ಬಾಯಿರು ಅರ್ಬಿ ತೆಗೆದ್ರೆ ತಾನೇ ಮಾತಾಡ್ತಾಳಕಿ. ಸುಮ್ಮನೆ ಮಾತಾಡೋ ಮಾತಾಡೋದು ಎಲ್ಲಿ ಮಾತಾಡ್ತಾಳ? ಏನು ಅಣ್ಣ ಹಿಂಗೆ ಕಾಮಿಡಿ ಆಕ್ಟರ್ ತಿಳ್ಕೊಂಬಿಟ್ಟಾಳ ನಿನ್ನ. ಏ ನೀನು ಇದು
ಹೌದಲ್ಲ, ಸ್ವಲ್ಪ ಜನರಲ್ ನಾಲೆಡ್ಜ್ ಕಮ್ಮಿ ಆಯ್ತು. ಓಕೆ, ಎಷ್ಟು ಲವ್ ಮಾಡಿದ್ ನೋಡೋಣ. ಖರ್ಚು ಕಿಸ ಇಟ್ಕೊಂಡೆ ನಗಾಕತ್ತಲ್ಲ. ರೌಡಿ ಅದಿನ, ನಿಮ್ನ ಕಿಡ್ನಾಪ್ ಮಾಡಿನಾ ನೀ?
ಹೌದಾ?
ಅಣ್ಣ ನಿನ್ನ ಕಾಮಿಡಿ ಆಕ್ಟರ್ ಅನ್ಕೊಂಬಿಟ್ರಣ.
ಚೆನ್ನಾಗಿದ್ದೀರಾ?
ನಾಲ್ಕು ವರ್ಷದಿಂದ ಕಾಮಿಡಿ ಮಾಡಿ ಮಾಡಿ ಸೀರಿಯಸ್ ಆಗಿ ಏನು ಮಾಡಿದ್ರು ನಾ ಎಲ್ಲ ಕಾಮಿಡಿ ಅನ್ಸಾಕತ್ತದ.
ಅಣ್ಣ ನೀ ಸೀರಿಯಸ್ ಆಗಿ ಏನಾರ ಮಾಡಿ ತೋರಿಸ್ಬೇಕಣ್ಣ.
ಈಗ ನಾ ಕಿಡ್ನಾಪ್ ಮಾಡಿ ನೀವು ಸೀರಿಯಸ್ ಆಗಿರ್ಬೇಕು ಹೇಳ್ತೇನೆ.
ಆಯ್ತು.
ಹ್ಞೂ ಅವ್ರಪ್ಪಗೆ ಫೋನ್ ಹಾಕು, ಅವ್ರಪ್ಪಗೆ ಫೋನ್ ಹಾಕು. ಮತ್ತೆ ನಗ್ತಾರಲ್ಲ, ಅವ್ರ ಫೋನ್ ಅವ್ರಪ್ಪಗೆ ಫೋನ್ ಹಾಕು. ಈಗ ನಿಮ್ಮ ಅಪ್ಪಗೆ ಫೋನ್ ಹಾಕ್ತೀನಿ, ಸೀರಿಯಸ್ ಆಗಿ ಹೇಳತ್ತೀನಿ.
ಹ್ಞೂ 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 ಹತ್ತು ಲಕ್ಷ ಸಾಕಾ?
ಹತ್ತು ಲಕ್ಷ ರೂಪಾಯಿ ನಿಮ್ಮ ಅಪ್ಪಗೆ ಹೇಳ್ತೀನಿ ತೊಗೊಂಬ ಅಂತೇಳಿ. ಸಾಕೆ ಇಲ್ಲಿ ತಡಿ, ಒಂದು I I ಐವತ್ತು ನಡೀತದೆ, ಐವತ್ತು ಬರಲಿಲ್ಲ ಬರಂಗೇನ ಅದಾಗೇನ ಫ್ರೀ
ಅಣ್ಣ ಕಾಲ್ ಕನೆಕ್ಟ್ ಆಯ್ತು
ಹಾಂ, ಐವತ್ತು ಓಕೆ.
ಅದ ಐವತ್ತು. ಹಾಂ
ಅದ್ರಲ್ಲಿ ನಂಗೊಂದು ಹತ್ತು ಲಕ್ಷ ಆಯಿತಾ?
ನಮಗೆ ಇರ್ಬಿಡು, ನಾನು ನಿನ್ಗೆ ಇಪ್ಪತ್ತು ನನಗೆ ಇಪ್ಪತ್ತು ಅವ್ರಿಗೆ ಹತ್ತು ಹೋಗ್ಲಿ.
ಹಾಂ ಹಾಂ ಓಕೆ.
ಹಾಂ ಈಗ ನಿಮ್ಮ ಅಪ್ಪ ಫೋನ್ ಹಚ್ಚಿ ಕೊಡ್ತೀನ, ಫೋನ್ ಹಚ್ಚಿ ಕೊಡ ನೀನು.
ಹಾಂ ಹ್ಞೂ ಹ್ಞೂ
ನಿಮ್ಮ ನಿಮ್ಮ ಮಗಳನ್ನ ಕಿಡ್ನಾಪ್ ಮಾಡೀವಿ, ಐವತ್ತು ಲಕ್ಷ ರೂಪಾಯಿ ನಮ್ಗೆ ಸ್ಪಾಟಿಗೆ ತಂದು ಕೊಡ್ಬೇಕಲ್ಲ, ನಿಂಗೆ ಕೊಡ್ತೀನಿ. ನೀನು ಏನು ಹೇಳ್ತಿ ಅಂದ್ರೆ ಅಯ್ಯೋ ಕಾಪಾಡಿ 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 ಜೋರಾಗಿ ಅಳ್ಬೇಕು. ಹಾಂ ಕಾಪಾಡಿ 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 ಅಂತ. ಹಾಂ ಹಾಂ ಹಚ್ ಹಚ್ ಹಚ್.
ಅಣ್ಣ. ಫೋನ್ ಹಚ್ಚ ಅಣ್ಣ.
ಹ್ಞೂ ಹಲೋ, ನಿಮ್ಮ ಮಗಳನ್ನ ಕಿಡ್ನಾಪ್ ಮಾಡಿದ್ದೀವಿ, ನಾವು ಏಳು ಸ್ಪಾಟಿಗೆ ಐವತ್ತು ಲಕ್ಷ ರೂಪಾಯಿ ತರಬೇಕು. ನಿನಗೆ ಕನ್ಫರ್ಮ್ ಇಲ್ಲಾಂದ್ರೆ, ನಿನಗೆ ನಮ್ಮ ಮ್ಯಾಗ ಭರೋಸೆ ಇಲ್ಲಾಂದ್ರೆ ನಿಮ್ಮ ಮಗಳ ವಾಯ್ಸ್ ಕೇಳಿ ಇಲ್ಲೇ. ಹಾಂ ಕೊಡ್ತೀನಿ ನೋಡು, ಕಿರ್ಚ್ಕೋ ಜೋರಾಗಿ, ಕಾಪಾಡಿ ಕಾಪಾಡಿ ಅಂತ ಕಿರ್ಚು. ಹ್ಞೂ ಕಿರ್ಚು.
ಕಾಪಾಡಿ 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 ಕಾಪಾಡಿ.
ಇದೇನಣ್ಣ ಚೀರ ಅಂದ್ರೆ ಹಿಂಗೆ ಮಾಡತ್ತಾರ?
ಮೊದಲೇ ಕೂಲ್ ಸುಭದ್ರ, ಕೂಲ್ ಕೂಲ್.
ತಲೆ ಕೆಟ್ಟತಾ? ಕೂಲ್. ಏ ಅಣ್ಣಂಗೆ ನೀರು ತಗೊಂಬನ್ರೋ.
ಹ್ಞೂ ಅದು ಬೇರೆ ಬೇರೆದು ಬೇರೆಯವ್ರು ಮಾತಾಡಕತ್ತಿದ್ರೆ ಈಗ ಕರೆಕ್ಟಾಗಿ ನಿಮ್ಮ ಮಗಳು ಮಾತಾಡ್ತಾಳೆ ನೋಡ್ರಿ. ಹ್ಞೂ ಹ್ಞೂ
ಕಾಪಾಡಿ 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 ಕಾಪಾಡಿ.
ಇದೇನಣ್ಣ ಮತ್ತೆ ಮತ್ತೆ ಕಾಮಿಡಿನೇ ಮಾಡ್ತಾವ್ರೆ. ಎತ್ ಬಿಡೋಣ ಅಣ್ಣ ಕಾಣ್ತ
ಬೇಡ ಬೇಡ ಬೇಡ, ಮೊದಲೇ ಯಾವ್ದು ಮಲ್ಡ್ರ್ ಗಿಡ್ರ ಆದ್ರೆ ಕಿರಿ ಕೇಸ್ ಸುಮ್ಮ ಸುಮ್ಮನೆ ಪ್ರಾಬ್ಲಮ್, ಹೈ ಹೈ ಪ್ರೊಫೈಲ್ ಕೇಸ್ ಆಗ್ತದೆ. ಅವೆಲ್ಲ ಪ್ರಾಬ್ಲಮ್ ಸುಮ್ಮ ಅಷ್ಟೇ. ಏನೋ ಬಂದಿಟ್ಟು ಒಂದು ಹತ್ತು ಒಂದು ಐವತ್ತು ಸಾವಿರ ಕೊಡ್ತಾರೆ ಕೇಳ್ಬಿಡು. ಹತ್ತು ಐವತ್ತು ಸಾವಿರ
ಅಣ್ಣ. ಕಾಂಪ್ರಮೈಸ್ ಆಗಲ್ಲ ನಾ ದುಡ್ಡಿನ ವಿಷಯದಾಗ.
ಯಾವಲ್ಲ ಐವತ್ತರ ಬರಲಿ. ಓಯ್ ಸೀರಿಯಸ್ ಇಲ್ಲ ಮ್ಯಾಟ್ರ ಮೊದಲೇ. ಹಲೋ ಸರ್, ನಮಸ್ಕಾರ ಸರ್. ಸರ್ ನಿಮ್ಮ ಮಗಳನ್ನ ಕಿಡ್ನಾಪ್ ಮಾಡಿದ್ದೀವಿ ಸರ್. ಹಾಂ ಸರ್, ಅದು ಐವತ್ತು ಲಕ್ಷ ಬೇಡ ಸರ್, ನಿಮ್ಗಾದರೆ ಐವತ್ತು ಸಾವಿರ ಕೊಟ್ಬಿಡಿ ಸರ್. ಐ ಐವತ್ತು ಸಾವಿರನ ಆಗಲ್ಲ ಸರ್. ಮತ್ತು ಗಾಡಿ ಖರ್ಚೆಲ್ಲ ಕೊಟ್ಟು ಕಳಿಸಿ ಸರ್, ಐದು ಸಾವಿರ ರೂಪಾಯಿ ಅಲ್ಲಿಂದ ಬಂದಿರ ದೂರ ನಿಂತ್ರಿ ಸರ್, ಅದು ಆಗಲ್ಲ ರೀ.
ಅಲ್ಲ ಆ ನಾಷ್ಟ ಮಾಡಿದ್ರು ಅಣ್ಣ, ಹಂಗೆ ನಾಷ್ಟ ಮಾಡಿದ್ರೆ ಅದೇ ಬರಕ್
ಅದೇ ಗಾಡಿ ಖರ್ಚೆ ಕೊಡೋಲ್ಲ, ನಾಷ್ಟದ ಬೇಕಾ ನಿಮ್ಗೆ ಮತ್ತೆ?
ಎಂತ ಲವ್ ಮಾಡಿ ಅಣ್ಣ, ಎಂತ ಹುಡುಗಿನ ಲವ್ ಮಾಡಿ ತಾತಣ.
ಇದೆಲ್ಲ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ಯದ. ಸರಿ, ಯಾಕೆ ಲವ್ ಮಾಡಲ್ಲ ನಾನು, ಯಾಕೆ ಲವ್ ಮಾಡಲ್ಲ ಹೇಳಿ?
ನಾನು ಲವ್ ಮಾಡಲ್ಲ, ಹೋಗೋ. ಲವ್ ಅಂತೆ ಲವ್.
ಯಾಕೆ ಹ್ಯಾಂಡ್ಸಮ್ ಇಲ್ಲ, ಕ್ಯೂಟ್ ಇಲ್ಲ, ಸ್ಮಾರ್ಟ್ ಇಲ್ಲ, ಏನು ಕಮ್ಮಿ ನನಗೆ?
ಒಂದೆರಡು ಹೆಜ್ಜೆ ಹಿಂದೆ ಹೋಗು.
ಹಾಂ
ಹ್ಮ್, ಸುಮಾರಾಗಿದ್ಯಾ, ಚೆನ್ನಾಗಿದ್ಯಾ? ಆದ್ರೆ ನಿನ್ ತಲೆಯಲ್ಲಿ ಮೆದ್ಲೇ ಇಲ್ವಲ್ಲ.
ಸತ್ಯ ಹೇಳಕತ್ತಾಳ ಇರ್ಲಿ. ನೋಡು, ನಿನಗೆ ಫೈನಲ್ ಆಫರ್ ಕೊಡಕತ್ತೀನ.
ಹ್ಞೂ
ನೀ ಕೆಲ್ಸಕ್ಕೆ ಹೋಗ್ತೆ, ಕೆಲ್ಸಕ್ಕೆ ಹೋಗಿ ಮನೆಗೆ ಬರೋದ್ರೊಳಗೆ ನಾ ಕಸ ಮುಸುರಿ ಬಾಂಡೆ ಒಗ್ಯಾಣ ಎಲ್ಲ ಮುಗಿಸಿ ಸೀರೆ ಹಾಕೊಂಡು ಬಾಗ್ಲ ನಿಂತಿರ್ತೀನಿ.
ಸೀರಿಯಲ್ ಅಣ್ಣ, ನೀ ಗಂಡಸದಿ.
ಹೌದಲ್ಲ,
ಅವ್ರ ಅವ್ರ ಕೆಲಸ ಮಾಡೋಲ್ಲ, ನೀ ಕೆಲಸ ಮಾಡತ್ತಿದ್ದ ಹೇಳ್ತಿಲ್ಲ.
ನೈಟಿ ಹಾಕೊಂಡು ನಿಂತಿರ್ತೀನಿ. Nighty ninety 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 ಅಲ್ಲ, ನೈಟ್ ಪ್ಯಾಂಟ್ ನೈಟ್ ಪ್ಯಾಂಟ್ ಹಾಕೊಂಡು ಬಾಗ್ಲ ನಿಂತಿರ್ತೀನಿ.
ನೈಟೀನೋ ನೈನ್ಟೀನೋ ಓಕೆ,
ಆಫರ್ ಚೆನ್ನಾಗಿದೆ.
ಆಫರು ಸುಮಾರಾಗಿದೆ. ಹ್ಞೂ, ನೆಕ್ಸ್ಟ್ ಮುಂದಿನ ಆಫರ್ಸು.
ಅಣ್ಣ, ಮಕ್ಕಳು ನೀನೇ ಎತ್ ಬಿಡೋಣ. ಇನ್ನೇನು ಅಣ್ಣ, ಮತ್ತೆಲ್ಲ ಹೆಣ್ಮಕ್ಳು ಕೆಲಸ ಮಾಡೋಲ್ಲ, ನೀನೇ ಮಾಡ್ತಿಂದ್ರೆ ಮತ್ತೆ ಅವ್ರಿಗೇನು ಮಾಡ್ತಿ ಮಾಡ್ಸಕತ್ತಿ?
ಈ ಆಫರ್ ಸಖತ್ತಾಗಿದೆ.
ಏನು
ಸುಮಿರಲ್ಲಿ ಏನಾರ ಮಾತಾಡ್ಬೇಡ ಮನ್ಸಿಗೆ ಬಂದಾಗ. ಈಗ ನೋಡ್ರಿ, ನಾನು ನೋಡಕ್ಕೆ ಸ್ಮಾರ್ಟ್ ಇಲ್ಲ, ಯಾಕೆ ಲವ್ ಮಾಡಲ್ಲ? ನೋಡಿ, ನಾ ಚಂದ ಇಲ್ಲ.
ಅಣ್ಣ, ಭಾಳ ಮುಂದೆ ಹೋಗ್ಬೇಡ ಅಣ್ಣ. ಆರರಿಂದ ಹದಿನಾಲ್ಕು ವರ್ಷದ ಮಕ್ಳು ನೋಡ್ತಾ ಇರ್ತಾರೆ, ನಿನ್ನ ಮುಖ ನೋಡ್ಕಿಸಿಂದ ಅವರು ಅಂಜಿಗೆ ಸತ್ತಿಗೆ ತಗೋರ ಅನ್ನೋದು.
ನನ್ನ ಬ್ಯೂಟಿ ನೋಡಿ ಹುರ್ಕೋಬೇಡ. ನಾವು ಹೃತಿಕ್ ರೋಷನ್ ಗತೆ ಸ್ಮಾರ್ಟ್ ಇಲ್ಲದೆ ಇರ್ಬೋದು, ಕರ್ರಗಿದ್ರು ಕದರಗದಿರಿ. ಏನು ಹೇಳ್ತೀನಿ?
ಏ ಸೂಪರ್ ಅಣ್ಣ, ಸೂಪರ್.
ಡೈಲಾಗ್ ಚೆನ್ನಾಗಿತ್ತು.
Thank you. ಏನಾದ್ರೂ ಹೇಳ ನನ್ನ ಬಗ್ಗೆ
ಅದೇ ನೋಡಕ್ಕೊಂದು ಸುಮಾರಾಗಿದೆಯಾ,
ಸುಮಾರಾಗಂದ್ರೆ?
ಚೆನ್ನಾಗೇ ಇದೆಯಾ.
ಏರಾ ಹುಡುಗರಿಗೆಲ್ಲ ಬಿರಿಯಾನಿ ಹಂಚ್ಬಿಡ. ನಿನ್ನ ರೊಕ್ಕದಾಗ ನಿನ್ನ ರೊಕ್ಕದಾಗ ಏರಾ ಹುಡುಗರು ಬಿರಿಯಾನಿ ಹಂಚ್ಬಿಡು.
ಏ ನೀ ಬಿಡು, ನನ್ನ ರೊಕ್ಕದಾಗ ನಾ ಹಂಚಲೆ.
ಹ್ಞೂ,
ಮೊನ್ನಿದೇ ಮೊದಲೇ ಪಾರ್ಟಿ ಮಾಡಿದ್ರಕ್ಕ ನಿನ್ನ ಕೊಟ್ಟಿಲ್ಲ ಅಣ್ಣ ನೀ ನನಗೆ.
ಲೋನ್ ತಗೋ.
ಏನ್ ಲೋನ್ ತಗೋತಿ? ಇದಕ್ಕೆ ಬಡ್ಡಿ ಕಟ್ಟೋದಾಗಲ್ಲ, ಮತ್ತೆ ಲೋನ್ ತಗೊಳ್ಳಿ.
ಸಂಘದಾಗ ಹೆಣ್ಮಕ್ಳು ಮುಂಜಾನೆ ಸಂಘದಾಗ ಅದು ತೆಗಿಸ್ಬಿಡು ನಿನ್ನ ಹೆಂಡ್ತಿ ಕೈ.
ಮೊದಲೇ ತಲೆ ಮಟ್ಟಿ ಹೊಡಿತಾರೆ ಹೆಣ್ಮಕ್ಳು ನೋಡಿಲ್ಲ, ಅವ್ರು ಬೇಗಳಕ್ಕೆ ಊರ್ಲಾಕೊಂಡ್ ಸಾಯ್ಬೇಕಾಗದ.
ನನಗೆ ಸಾಕಾಗಿ ಹೋಗಿದ್ರಿ, ಸಾಕಾಗೋಗ್ಯದ.
ನೀರು ಕುಡಿ.
I want to hear three magical words from you. English correct ಐತೆ?
ಎಲ್ಲಿ ಬಿಡೋಣ, ಅವ್ರು ಏನಾರ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾರ.
I want to hear three magical words please. ಹೇಳಿ ಹೇಳು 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 ಹೇಳು.
ಏನು ಹೇಳಿ?
ಆ ತ್ರೀ ಮ್ಯಾಜಿಕಲ್ ವರ್ಡ್ಸ್.
ಹೇಳಬೇಕು ಅಂತ ಆಸೆ ಇದೆ, ಬಟ್ ನನ್ನ ಹಾರ್ಟಲ್ಲಿ ಬೇರೆ ಯಾರೋ ಹಾರ್ತಾ ಇದ್ದಾರೆ.
ಅಣ್ಣ.
ಶಿವು, ಶಿವು, ಏಯ್ ಶಿವು ಬಾ, ಶಿವು, ಶಿವು, ಶಿವು ಬಾ ಶಿವು. ಪ್ರೀ ವೆಡ್ಡಿಂಗ್ ಶೂಟ್ ಮಾಡದೇ ಇದ್ರೆ ಎಷ್ಟೊತ್ತು, ಒಂದು ರೀಲ್ಸ್ ಆದರೂ ಮಾಡೋಣ ಬಾ.
ನಮ್ಮವ್ವ ಹೇಳಿದ್ಲು, ಕಲ್ಲವನ ಮಲ್ಲವನ ಯಾರನ್ನ ಮದುವೆ ಆಗತ್ತೆ, ಇಲ್ಲ ನನಗೆ ಆದಿತ್ಯನೇ ಬೇಕಂತ ಹೇಳಿ ನಾ ಬಂದೆ. ಅಯ್ಯೋ, ಇಲ್ಲಿ ಭಗವಂತ ಬ್ಯಾರನೇ ಬರೆದು ಬಿಟ್ಟಾನ.
ಇದೆಲ್ಲ ಮರಿ ಹೋಗ್ಲಿ ಬಿಡಲ್ಲೇ, ಅದು ಯಾಕೆ ಅಷ್ಟೊಂದು ಫೀಲಿಂಗು?
ಲವ್ ಫೇಲ್ಯೂರ್ ಅಣ್ಣ, ಲವ್ ಫೇಲ್ಯೂರ್.
ಲವ್ ಫೇಲಿಯರು ಹೋಗ್ಲಿ ಬಿಡ, ಅದಕ್ಕೊಂದು ಸೊಲ್ಯೂಷನ್ ಇದೆ.
ಏನಣ್ಣ?
Old Monk.
Old Monk ಅಣ್ಣ?
ಹಾ ನೋಡ್ದಾ, ನೋಡೋ ಮುಖ ಎಷ್ಟು ಚೆನ್ನಾಗಿ ಅರಳ್ತು. ಓಲ್ಡ್ ಮಾಂಕ್ ಜೊತೆಲಿದ್ರೆ ಎಲ್ಲ ದುಃಖನೂ ಮರ್ತೋಗ್ತಾರೆ.
ಅದು ಅಣ್ಣ ಅಣ್ಣ
Don't worry, Old Monk ಕೊಡ್ತೀನಿ.
ಕೊಡೋಣ.
ಓಕೆ?
ಓಕೆ ಅಣ್ಣ, ಓಲ್ಡ್ ಮಂಕ್ ಅಣ್ಣ.
ಹಾ, ಎಲ್ಲ ಲವ್ ಫೇಲ್ ಎಲ್ಲ ಮರ್ತೋಗ್ಬಿಡ್ಬೇಕು.
ಡನ್ ಅಣ್ಣ, ಡನ್ ಅಣ್ಣ, ಡನ್ ಅಣ್ಣ.
ಓಕೆ? ಓಂ
ಇದೇನಣ್ಣ ಓಲ್ಡ್ ಮಂಕು?
ಶಿವು, ಏ ಶಿವು ಶಿವು, ಅದ್ರಲ್ಲಿ ನಾನು ಇದ್ದೀನಿ.
ಇದೆ ಕಣ ಓಲ್ಡ್ ಮಾಂಕು.
ನೀನು ಇದೆಯಾ ಚಿನ್ನ?
ಹಾ.
ಹಾಂ ಸರಿ, ನೋಡ್ತೀನಿ ಬಿಡು.
ಇನ್ಮೇಲಿಂದ ಅಕ್ಕ ಅಂದ್ಬಿಡು ಒಂದ್ಸರಿ.
ಆ ಸತ್ರು ಅನ್ನಲ್ಲ.
ಓಲ್ಡ್ ಮಾಂಕು ಮರಿಬಾರ್ದು.
ಓಲ್ಡ್ ಮಂಕು Done, Okay
okay? love failure ಹೋಯ್ತಾ?
ಹೋಯ್ತು.
Very good.
Old Monk ಇಪ್ಪತ್ತೈದಕ್ಕೆ ಡನ್. ಡಿಸ್ಕ್ಯಾಮ್. ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ಶಿವಪುತ್ರ ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ಇವತ್ತಿನ ವಿಡಿಯೋ ನೋಡಿದ್ರಿ. ಹಾಗೆ ಒಂದು ವಿಷಯ ಹೇಳ್ಬೇಕು, ನಾ ಆದಿತಿ ಪ್ರಭುದೇವ ಮೇಡಮ್ ಅವ್ರನ್ನ ಮೀಟ್ ಮಾಡ್ಬೇಕಂತ ನಾ ಆವಾಗಿಂದ ನೋಡ್ ಟ್ರೈ ಮಾಡ್ತಾನೆ ಇದ್ವಿ ಒಂದು ವರ್ಷದಿಂದ. ಅದು ಇವಾಗ ಕಾಲ್ ಕೂಡಿ ಬಂತು. ಕೊಲಾಬ್ರೇಷನ್ ಮಾಡ್ಬೇಕಂತ ಆವಾಗಿಂದ ಹೇಳ್ತಾ ಇದ್ವಿ, ಇವಾಗ ಕಾಲ್ ಕೂಡಿ ಬಂತು. ಒಂಥರ ತುಂಬ ಖುಷಿ ಆಗ್ತಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಬೆಂಗಳೂರಿಗೆ ಹೋದಾಗ ಮೇಡಮ್ ಅವ್ರು ತೋರಿಸಿದ ಪ್ರೀತಿ ನಮಗೆ ತುಂಬ ಪ್ರೀತಿಯಿಂದ ನೋಡ್ಕೊಂಡ್ರು. ಆ ಪ್ರೀತಿಯ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಇವತ್ತು ಜೀವನದಾಗ ಮರೆಯಂಗಿಲ್ಲ. ಅಷ್ಟು ಖುಷಿ, ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ ನಮಗೆ, ತುಂಬ ಖುಷಿ ಆಗುತ್ತೆ. ಹಾಗೆ ಓಲ್ಡ್ ಮಂಕ್ ಮೂವಿ ಇಪ್ಪತ್ತೈದನೇ ತಾರೀಕು ಆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ನೋಡ್ರಿ, ಒಳ್ಳೇದಾಗ್ಲಿ. All the best Old Monk. ಮತ್ತೊಂದು ವಿಷಯ, ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಭಾಳ
ಆ ಪಕ್ಕದಲ್ಲಿರೋ ಬೆಲ್ ಐಕಾನ್
ಲೈಕ್ ಮಾಡ್ರಿ.
ಒತ್ರಿ.
ಒತ್ರಿ.
ಹಾಂ, ಕೆಂಪಣ್ಣ ಭಾಳ ದಿನ ಆಗೈತೆ ನಾನು ಹೇಳಿದಿಲ್ಲ. ಜಲ್ದಿ ಒಂದು ಮಿಲಿಯನ್ ಮಾಡಮು. ಒಂದು ಮಿಲಿಯನ್ಗೆ ಒಂದು ಒಳ್ಳೆ ಸರ್ಪ್ರೈಸ್ ಐತಿ ನಿಮಗೆಲ್ಲ.
ಆದಷ್ಟು ಬೇಗ ನಿಮ್ಮ ಮುಂದೆ.
ನಿಮ್ಮ ಮುಂದೆ ಒಂದು ಸರ್ಪ್ರೈಸ್ ಕೊಡ್ತೀವಿ ಒಂದು ಮಿಲಿಯನ್ಗೆ. Thank you so much, thank you so much.
ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ನಮಗೆ.
ಅದೇನೋ ಹೇಳ್ತೀನಿ ಅಂದಲ್ಲ, ಹೇಳು.
ಅದೇನು ಹೇಳ್ತೀನಿ ಅಂದಲ್ಲ.
ಏನು? ಹಾಂ madam, madam I love you madam. ನಿಮ್ಮ
ಏ ಅವ್ರಿಗೆ ಆಲ್ರೆಡಿ ಎಂಗೇಜ್ಮೆಂಟ್ ಆಗ್ಯದ, ನೀ ಹೆಂಗ I love ಅಂತ ಹೇಳ್ತಿ?
ಇದು ಬೇರೆ ಥರ ಅಲ್ಲವ,
ಹಾ
ಅಣ್ಣ, ಲವ್ ಒಳಗೆ ಬರ್ತಾ ಇರ್ತದ.
ಇದು ಬೇರೆ ಥರ, ಇದು ಇದು ಬೇರೆ ಥರ ಅಲ್ಲ, ನಿಮ್ಗೆ ಅದು ಅರ್ಥ ಆಗಲ್ಲ.
ಆಯ್ತು, ಇರ್ಲಿ ಇರ್ಲಿ. ಹ್ಮ್.
ನಮ್ಗೆ ಅಷ್ಟು ಪ್ರೀತಿ ಕೊಟ್ಟಾರ ಅವರು. Thank you so much madam, ಯಾವತ್ತಿಗೂ ನಾವು ಮರೆಯಂಗಿಲ್ಲ ರೀ.
We love you madam.
Thank you so much.